ನಮಸ್ಕಾರ ವೀಕ್ಷಕರೇ, Chandana Vahini ಯ ವಿಶೇಷ ಕಾನೂನು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾನು ಸುಧಾಗೌಡ. ವೀಕ್ಷಕರೇ, ಇವತ್ತಿನ ಕಾನೂನು ಕಾರ್ಯಕ್ರಮದಲ್ಲಿ ನಾವು ಬಾಲ್ಯ ವಿವಾಹ ನಿಷೇಧ ಕಾಯ್ದೆ, ಈ ಒಂದು ಕಾಯ್ದೆಯ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಡ್ತೀವಿ. ಯಾಕೆ ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಾಗಿರ್ಬೋದು, ಮಂಡ್ಯದಲ್ಲಾಗಿರ್ಬೋದು, ಸಾಕಷ್ಟು ಬಾಲ್ಯ ವಿವಾಹ ಪ್ರಕರಣಗಳು ಜೊತೆಗೆ ಬಾಲ ಗರ್ಭಿಣಿಯರ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ಸೊ ಈ ಒಂದು ಕಾಯ್ದೆಯ ಪ್ರಕಾರ ಬಾಲ್ಯ ವಿವಾಹ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಕಾನೂನಿನ ಪ್ರಕಾರ ಅಪರಾಧ ಆಗುತ್ತೆ, ಬಾಲ್ಯ ವಿವಾಹ ಮಾಡೋದ್ರಿಂದ ಯಾರಿಗೆ ಶಿಕ್ಷೆ ಆಗುತ್ತೆ, ಮತ್ತು ಬಾಲ್ಯ ವಿವಾಹದ ಕುರಿತಾಗಿ ಮಕ್ಕಳಿಗೆ ಇರಬೇಕಾದಂಥ ಅರಿವು ಏನು, ಪೋಷಕರಿಗೆ ಇರಬೇಕಾದಂಥ ಜವಾಬ್ದಾರಿಗಳೇನು, ಬಾಲ್ಯ ವಿವಾಹ ಮಾಡೋದ್ರಿಂದ ಮುಂದೆ ಮಕ್ಕಳು ಏನೆಲ್ಲ ಸಮಸ್ಯೆಗಳನ್ನು ಫೇಸ್ ಮಾಡಬೇಕಾಗಿ ಬರುತ್ತೆ, ಇದೆಲ್ಲದರ ಕುರಿತಾದ ಒಂದು ಸಮಗ್ರ ಮಾಹಿತಿಯನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡೋದಕ್ಕೆ ಮಹಿಳೆ ಮತ್ತು ಮಕ್ಕಳ ಹಕ್ಕುಗಳ ವಕೀಲರಾಗಿರುವಂಥ ಶ್ರೀಮತಿ ಅಂಜಲಿ ರಾಮಣ್ಣ ಅವರು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಬನ್ನಿ, ಅವರ ಕಾರ್ಯಕ್ರಮಕ್ಕೆ welcome ಮಾಡೋಣ. ಮೇಡಮ್ ನಮಸ್ತೆ, welcome to the show.
ನಮಸ್ಕಾರ.
ಮೇಡಮ್, ಈಗ ನಾನು ಹೇಳ್ದಂಗೆ ನೋಡಿ, ಮಂಡ್ಯದಲ್ಲಿ ಇತ್ತೀಚೆಗೆ ಬಾಲಗರ್ಭಿಣಿಯರ ಪ್ರಕರಣಗಳು ಬೆಳಕಿಗೆ ಬಂತು ಮತ್ತು ಉತ್ತರ ಕರ್ನಾಟಕದ ಸೈಡ್ ಈಗಲೂ ಕೂಡ ನಾವು ಈ ಶತಮಾನದಲ್ಲಿ ಇದ್ರೂ ಕೂಡ ಇನ್ನೂ ಬಾಲ್ಯ ವಿವಾಹದ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ಸೊ ಮೊಟ್ಟ ಮೊದಲನೇದಾಗಿ ಈಗ ಬಾಲ್ಯ ವಿವಾಹ ಕಾಯ್ದೆ ನಾವು ಹಿಂದೆ ತಡೆ ಕಾಯ್ದೆ ಅಂತ ಹೇಳಿ ಕೇಳ್ಪಟ್ಟಿದ್ವಿ, ಬಟ್ ಈಗ ಅದು ಅಪ್ಡೇಟ್ ಆಗಿದೆ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಅಂತ ಹೇಳಿ ಬಂದಿದೆ. ಸೊ ಕಾಯ್ದೆ ಏನು ಹೇಳುತ್ತೆ, ಮೊದಲಿಗೆ ಕಾಯ್ದೆಯಲ್ಲಿರುವಂಥ ಅಂಶಗಳನ್ನು ನಮ್ಗೆ ತಿಳಿಸ್ಕೊಡಿ.
ಬಾಲ್ಯ ವಿವಾಹ ನಿಷೇಧ ಕಾಯ್ದೆ 2006 ಇದರ ಅಡಿಯಲ್ಲಿ ಒಂದು ಹೆಣ್ಣು ಹುಡುಗಿಗೆ 18 ವರ್ಷ ತುಂಬಿರಬೇಕು. ಸಾಧಾರಣವಾಗಿ ಇದನ್ನು ನಾನು ಎಲ್ಲಿ ಹೋದರೂ ಎಲ್ಲ ಕಾರ್ಯಕ್ರಮಗಳಲ್ಲೂ ಹೇಳ್ತಾ ಇರ್ತೀನಿ. 17 ತುಂಬಿ 18ಕ್ಕೆ ಬಿದ್ದ ತಕ್ಷಣ ತಂದೆ ತಾಯಿರು ಮನೆಯವರು ನಮ್ಮ ಹುಡುಗಿಗೆ 18 ವಯಸ್ಸು ಅಂತ ತೀರ್ಮಾನ ಮಾಡ್ಕೊಂಡ್ಬಿಡ್ತೀವಿ. ಆದರೆ ಕಾನೂನಿನ ಪ್ರಕಾರ ಹಾಗಲ್ಲ. ಒಂದು ಹುಡುಗಿಗೆ 18 ವರ್ಷ ವಯಸ್ಸು ಅಂತ ಹೇಳಲಿಕ್ಕೆ ಆ ಹುಡುಗಿಗೆ 17 ತುಂಬಿ 18 ಬಂದಿದ್ರಾಗಲ್ಲ, 18 ವರ್ಷ ತುಂಬಿರಬೇಕು. 18 ವರ್ಷ ತುಂಬುವವರೆಗೂ ಆ ಹುಡುಗಿಯನ್ನು ಕಾನೂನಿನ ಪ್ರಕಾರ ಅಪ್ರಾಯಸ್ಥೆ ಅಂದರೆ ಬಾಲಕಿ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಹಾಗಾಗಿ 18 ತುಂಬುವವರೆಗೂ ಹುಡುಗಿಗೆ ಮದುವೆ ಮಾಡುವ ಹಾಗಿಲ್ಲ. ಅದೇ ರೀತಿಯೇ ಹುಡುಗನಿಗೆ 21 ವರ್ಷ ವಯಸ್ಸು ತುಂಬುವವರೆಗೂ ಆತನನ್ನು ಬಾಲಕ. ಈ ಕಾಯ್ದೆ ಅಡಿಯಲ್ಲಿ ನೋಡಿ, 18 ವಯಸ್ಸು ತುಂಬಿದ ತಕ್ಷಣ ಮತ ಹಾಕುವ ಅಧಿಕಾರ ಬರುತ್ತೆ, ಆಸ್ತಿಯನ್ನು ತನ್ನ ಹೆಸರಲ್ಲೇ ಹೊಂದುವ ಅಧಿಕಾರ ಬರುತ್ತೆ, ಅದರ ಪರಭಾರೆ ಮಾಡುವಂತಹ ಅಧಿಕಾರ ಬರುತ್ತೆ, ಬೇರೆ ಬೇರೆ ಎಲ್ಲ ರೀತಿಯಾದಂತಹ ಅಧಿಕಾರಗಳು ಬರುತ್ತೆ. ಹಾಗೆ ಬಂದ ತಕ್ಷಣ 18 ತುಂಬಿದೆ, ನಾನೊಂದು ವಯಸ್ಕ, ಅವನಿಗೆ ಮದುವೆ ಮಾಡಬಹುದು ಅನ್ನುವುದು ಈ ಕಾಯಿದೆಯ ಪ್ರಕಾರ ತಪ್ಪಾಗುತ್ತೆ.
ಹುಡುಗನಿಗೆ 21 ವರ್ಷ ವಯಸ್ಸು ತುಂಬುವವರೆಗೂ ಅವನನ್ನು ಬಾಲಕ ಅಂತ ಕನ್ಸಿಡರ್ ಮಾಡೋಕ್ಕಾಗತ್ತೆ. ಈ 18 ವರ್ಷದ ಒಳಗಿನ ಹುಡುಗಿಗೆ, 21 ವರ್ಷದ ಒಳಗಿನ ಹುಡುಗನಿಗೆ ಮದುವೆ ಮಾಡುವುದು ಬಾಲ್ಯ ವಿವಾಹ. ಬಾಲ್ಯ ವಿವಾಹ ಅಂದ ತಕ್ಷಣ ಇಷ್ಟು ನಮ್ಮ ಮನಸ್ಸಿಗೆ ಬರುತ್ತೆ. ಆದರೆ ಈ ಕಾನೂನಿನ ಪ್ರಕಾರ ವಿವಾಹ ಮಾಡುವುದು ಮಾತ್ರವಲ್ಲ, ವಿವಾಹಕ್ಕಾಗಿ ಒಪ್ಪಂದ ಮಾಡಿಕೊಳ್ಳುವುದು ಅಂದರೆ ಎಂಗೇಜ್ಮೆಂಟ್.
ಹ್ಮ್
ನಮ್ಮ ಬಯಲು ಸೀಮೆ ಕಡೆ ವಿಳ್ಳೆಶಾಸ್ತ್ರ ಅಂತ ಹೇಳ್ತೀವಿ, ನಿಶ್ಚಿತಾರ್ಥ ಅಂತ ಹೇಳ್ತೀವಿ.
ನಿಶ್ಚಿತಾರ್ಥ ಅಂತ ಹೇಳ್ತಾರೆ. ಹ್ಮ್
ಈ ರೀತಿಯಾಗಿ ಮಾಡಿಕೊಳ್ಳುವುದು ಸಹ ಇದೇ ಕಾಯಿದೆ ಅಡಿಯಲ್ಲಿ ಶಿಕ್ಷಾರ್ಹ ಅಪರಾಧ ಆಗತ್ತೆ. ಹಾಗೆಯೇ ಮಾತುಕತೆ, ಈಗ ಮಾಡಲ್ಲ ಮದುವೆ, ಸುಮ್ಮನೆ ನನ್ನ ತಮ್ಮಂಗೆ ತಂದ್ಕೊಳ್ಳೋದು ಅಂತ ಮಾತುಕತೆ ಮಾಡಿ ಅರ್ಶಿನ ಕುಂಕುಮ ಹಣ್ಣು ಹೂವು ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ, ಅದು ನಿಶ್ಚಿತಾರ್ಥನೂ ಅಲ್ಲ, ವಿಳ್ಳೆಶಾಸ್ತ್ರನೂ ಅಲ್ಲ, ಎಂಗೇಜ್ಮೆಂಟ್ ಥರ ಉಂಗುರಗಳೂ ಬದಲಾಯಿಸಿಲ್ಲ. ಆದರೆ ಬರೀ ಮಾತಾಡ್ಕೊಂಡ್ವಿ. ನಮ್ಮ ದೂರದ ನೆಂಟ್ರು ಹುಡುಗ ಅವನು ಎಲ್ಲೋ ದುಬೈ ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ, ನಮ್ಮ ಹುಡುಗಿಗೆ 18 ವಯಸ್ಸು ಆದಮೇಲೆ ಮಾಡ್ತೀವಿ ಅಂತ ಆ ಥರ ಮಾತುಕತೆ ಆಡ್ಕೊಳ್ತೀವಲ್ಲ, ಅದು ಕೂಡ ಅಪರಾಧ. ಈ ಕಾನೂನಿನ ಅಡಿಯಲ್ಲಿ ವಿವಾಹ ಮಾಡುವುದು, ವಿವಾಹ ಪೂರ್ವ ತಯಾರಿಗಳನ್ನು ಮಾಡಿಕೊಳ್ಳುವುದು ಅಪರಾಧ ಮತ್ತು ವಿವಾಹದ ಬಗ್ಗೆ ಮಾತುಕತೆ ಆಡಿ ನಕ್ಕಿ ಅಂದರೆ ಕನ್ಫರ್ಮ್ ಮಾಡಿಕೊಳ್ಳುವುದು, ಖಚಿತಪಡಿಸಿಕೊಳ್ಳುವುದು ಸಂಬಂಧಗಳನ್ನು ಸಹ ಈ ಕಾನೂನಿನ ಅಡಿಯಲ್ಲಿ ಅಪರಾಧ ಅಂತ ಹೇಳಿ.
ಹ್ಮ್ ಹ್ಮ್ ಓಕೆ, ಹಾಗೆ ಮೇಡಮ್, ಈಗ ಯಾಕೆ ಇತ್ತೀಚಿನ ದಿನಗಳಲ್ಲಿ ಈ ಬಾಲ್ಯ ವಿವಾಹದ ಪ್ರಕರಣಗಳನ್ನು ಹೆಚ್ಚಾಗ್ತಾ ಇದೆ, ಏನು ಕಾರಣ ಇರ್ಬೋದು?
ಹಾಂ ನೋಡಿ, ಎಕ್ಸ್ಪೋಜರ್ ಜಾಸ್ತಿ ಆಗ್ತಾ ಆಗ್ತಾ, ಅಂದರೆ ವಿದ್ಯೆನೂ ಜಾಸ್ತಿ ಆಗ್ತಾ ಇದೆ, ಮತ್ತು ನಮಗೆ ಮಕ್ಕಳನ್ನು ನಾವು ಒಡ್ಡುತ್ತಿರುವ ವಾತಾವರಣದ ಅಗಾಧತೆಯು ಒಂದು ರೀತಿಯಲ್ಲಿ ದೊಡ್ಡದಾಗ್ತಾ ಇದೆ.
ಹ್ಮ್ ಹ್ಮ್
ಹೆಚ್ಚುವರಿ ಏನಾಗ್ತಾ ಇದೆ ಅಂದರೆ, ಮಕ್ಕಳು ಪ್ರೇಮ ವಿವಾಹ ಮಾಡ್ಕೊಂಡ್ಬಿಡ್ತಾರೆ, ಪ್ರೀತಿಸಿ ತಮಗೆ ಇಷ್ಟವಿಲ್ಲದ ಹುಡುಗನನ್ನು, ಅಂದರೆ ಮನೆಯವರಿಗೆ ಇಷ್ಟವಿಲ್ಲದ ಹುಡುಗನನ್ನು ಮದುವೆ ಆಗಿಬಿಟ್ಟು ಹೊರಟೋಗ್ತಾರೆ, ಓಡಿ ಹೋಗ್ತಾರೆ. ಈ ಎಲ್ಲ ಒಂದು ಭಯದಿಂದ ಮಕ್ಕಳಿಗೆ ಬಾಲ್ಯ ವಿವಾಹ ಮಾಡುವುದು. ಮತ್ತು ಸಿಟಿ ಕಡೆ ಬಾಲ್ಯ ವಿವಾಹಗಳಲ್ಲಿ ತಂದೆ ತಾಯಿಗಳು ಆದಷ್ಟು ಬೇಗ ತಮ್ಮ ಜವಾಬ್ದಾರಿಯನ್ನು ಕಳ್ಕೊಂಡು ತಾವು ಫ್ರೀಯಾಗಿರಬೇಕು ಅನ್ನೋ ಕಾರಣಕ್ಕೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಗ್ರಾಮೀಣ ಪ್ರದೇಶದಲ್ಲಿ, ಅರೆಪಟ್ಟಣ ಪ್ರದೇಶದಲ್ಲಿ ಬಡತನ ಸ್ವಲ್ಪ ಮಟ್ಟಿನ ಕಾರಣ, ಬಟ್ ಬಡತನವೇ ದೊಡ್ಡ ಕಾರಣ ಅಲ್ಲ ಇದಕ್ಕೆ. ಬಡತನ ಮತ್ತು ಮೂಢನಂಬಿಕೆ, ಹೆಣ್ಣು ಏನೋ ಹೇಳ್ತಾರಲ್ಲ, ಹೆಣ್ಣು ಹೆತ್ತವರು ಸೆರಗಲ್ಲಿ ಕೆಂಡ ಇಟ್ಕೊಂಡಿರೋ ಹಾಗೆ ಅಂತ, ಈ ರೀತಿಯಾದ ನಂಬಿಕೆಗಳು ಇನ್ನೂ ಇರೋದ್ರಿಂದ, ಮತ್ತು ಈಗಲೂ ಸಹ ಹೆಣ್ಣು ಮಕ್ಕಳು ಅಂದರೆ ನಮ್ಮ ಬಳಕೆಗೆ ಇರುವ ವಸ್ತುಗಳು ಅನ್ನುವ ಒಂದು ಕಲ್ಪನೆ ನಮ್ಮಲ್ಲಿ ಇದೆ.
ಹ್ಮ್ ಹ್ಮ್
ಉದಾಹರಣೆಗೆ ಯಾರ ಹತ್ರನೂ ನಾವೇನೋ ಒಂದು ಜಮೀನು ಕೊಂಡ್ಕೊಂಡು ಬಿಟ್ಟಿರ್ತೀವಿ, ಅವ್ರಿಗೆ ಫುಲ್ ದುಡ್ಡು ಕೊಡೋಕ್ಕಾಗಿರಲ್ಲ. ಅಥವಾ ಯಾವಾಗಲೂ ನಮ್ಮ ಅಜ್ಜಿ ಸಾಯಕ್ಕೆ ಮುಂಚೆ ಅವ್ರ ಹತ್ರ ಭಾಷೆ ತೊಗೊಂಬಿಟ್ಟಿರ್ತಾಳೆ, ನಿಮ್ಮ ಮನೆ ಹುಡುಗಿ ನನಗೆ ನನ್ನ ಮೊಮ್ಮಗಂಗೆ ಕೊಡಬೇಕು ಅಂತ.
ಹ್ಮ್
ಡೆತ್ ಬೆಡ್ಡಲ್ಲಿರೋ ಅಜ್ಜಿ ಇರ್ಬೋದು, ಅಥವಾ ಅವಳು ಸತ್ತೋಗಿರ್ಬೋದು. ಈ ರೀತಿಯಾದಂಥ ಭಾವನಾತ್ಮಕ ಸನ್ನಿವೇಶಗಳಿಗೆ ಒಳಗಾಗಿ ವಿವಾಹವನ್ನು, ಹೆಣ್ಣು ಮಕ್ಕಳ ವಿವಾಹವನ್ನು ಸಹ ಈ ಆಸ್ತಿ ಹಣಕಾಸಿನ ಪರಭಾರೆಯ ಹಾಗೆ ಮಾಡುವ ಮನಸ್ಥಿತಿ ನಮ್ಮಲ್ಲಿ ಇನ್ನೂ ಇರೋದ್ರಿಂದ ಬಾಲ್ಯ ವಿವಾಹಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೇ ಇದೆ.
ಹ್ಮ್
ಬರೀ 2024-25ರ ಅವಧಿಯಲ್ಲಿ ನೋಡಿ, 25ನೇ ಇಸ್ವಿಲಿ ನಾವಿನ್ನೂ 6 ತಿಂಗಳು, 6 ತಿಂಗಳನ್ನು ಕಂಪ್ಲೀಟ್ ಪೂರ್ತಿಯಾಗಿ ಕಳೆದಿಲ್ಲ.
ಹ್ಮ್
ಅಂಥದ್ರಲ್ಲಿ 24 ಮತ್ತು 25ರ ಅವಧಿಯಲ್ಲಿ ಕರ್ನಾಟಕ ಒಂದರಲ್ಲಿ ರಿಪೋರ್ಟ್ ಆಗಿರೋ ಬಾಲ್ಯ ವಿವಾಹಗಳ ಸಂಖ್ಯೆ 700.
ಹ್ಮ್
ಅಂದರೆ ಎಷ್ಟೋ ಕಡೆ ಅದು ಗೊತ್ತಿಲ್ಲದೆ ಒಳಗೊಳಗೆ ಮಾಡಿರ್ತಕ್ಕಂತಹ ಬಾಲ್ಯ ವಿವಾಹಗಳು ಎಷ್ಟಿದೆ. ನಾ ಹೇಳಿದ್ರೆ ವಿವಾಹ ಅಂದರೆ ಬರೀ ತಾಳಿ ಕಟ್ಟುವ ಒಂದು ಪ್ರಕ್ರಿಯೆಯನ್ನು ನಾವು ವಿವಾಹ ಅಂತ ಇಲ್ಲ, ಕಾನೂನಿನ ಅಡಿಯಲ್ಲಿ ನಿಶ್ಚಿತಾರ್ಥ ಏನಿದೆ, ಮಾತುಕತೆ ಏನಿದೆ, ಎಲ್ಲ ಇದೆಯಲ್ಲ, ಇದೆಲ್ಲವನ್ನು ಸೇರಿಯೇ ಬಾಲ್ಯ ವಿವಾಹ ಅಂತ ಹೇಳ್ತಾ ಇರೋದು.
ಹ್ಮ್
ಹಾಗಾಗಿ ಈಗ ಕೊಟ್ಟಿರೋ ಒಂದು ಅಂಕಿಅಂಶದ ಪ್ರಕಾರ ನಿನ್ನೆ ಕೂಡ ನಮ್ಮ ರಾಜ್ಯದ ಮುಖ್ಯಮಂತ್ರಿಯವರು ಸದನದಲ್ಲಿ ಈ ವಿಷಯವಾಗಿ ಮಾತುಗಳನ್ನು ತಗೊಂಡು ಆಡಿ, ಬಾಲ್ಯ ವಿವಾಹ ನಿಷೇಧ ಅಧಿಕಾರಿಗಳು ನೀವೆಲ್ಲ ಏನು ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ.
ಹ್ಮ್
700 ಮತ್ತು ಕಳೆದ 4 ವರ್ಷದಲ್ಲಿ ಕರ್ನಾಟಕ ಒಂದರಲ್ಲಿ 2416 ಬಾಲ್ಯ ವಿವಾಹಗಳು ರಿಪೋರ್ಟ್ ಆಗಿದೆ.
ಹ್ಮ್
ಸೊ ಈ ಎಲ್ಲ ಕಾರಣದಿಂದ ಬಾಲ್ಯ ವಿವಾಹಗಳು ಹೆಚ್ಚಾಗ್ತಾ ಇದೆ.
ಓಕೆ. ಆಮೇಲೆ ಮ್ಯಾಮ್, ಈಗ ನೀವು ಹೇಳಿದ್ರಿ ಒಂದಷ್ಟು ಸಾಮಾಜಿಕ ಜವಾಬ್ದಾರಿ ಆಗಿರ್ಬೋದು, ಆರ್ಥಿಕ ಜವಾಬ್ದಾರಿ, ಭಾವನಾತ್ಮಕ ಸಂದರ್ಭಗಳಿಗೆ ಒಳಗಾಗಿ ಬಾಲ್ಯ ವಿವಾಹ ಮಾಡಿಬಿಡ್ತಾರೆ. ಆದರೆ ಬಾಲ್ಯ ವಿವಾಹ ಮಾಡೋದ್ರಿಂದ ಆಗುವಂಥ ಒಂದು ಸಮಸ್ಯೆಗಳು, ಆ ಹೆಣ್ಣು ಮಕ್ಕಳಿಗೆ ಆಗುವಂಥ ಸಮಸ್ಯೆಗಳ ಬಗ್ಗೆ ಎಷ್ಟೋ ಜನರಿಗೆ ಅರಿವಿರ್ಲಿಕ್ಕಿಲ್ಲ. ಅದ್ರ ಬಗ್ಗೆ ಹೇಳೋದಾದ್ರೆ?
ನೋಡಿ, ಸಾಧಾರಣವಾಗಿ ನಾವು ಒಂದು ದೌರ್ಜನ್ಯ, ಒಂದು ಸಮಾಜದ ಮೇಲಿನ ಕೆಡುಕು, ತೊಂದರೆ ಇದೆಲ್ಲ ತೋರಿಸುವಾಗ ಹೆಣ್ಣು ಮಕ್ಕಳಿಗೆ ತೊಂದರೆ ಆಗತ್ತೆ, ಆ ಕಾರಣಕ್ಕೆ ಇದು ಮಾಡಬೇಡಿ ಅಂತ ಹೇಳ್ತೀವಿ. ಅವಾಗ ಏನಾಗುತ್ತೆ ಗೊತ್ತಾ, ಗಂಡು ಮನಸ್ಸುಗಳಲ್ಲಿ ಅವಳಿಗೆ ತೊಂದರೆ ಆಗುತ್ತೆ ಅಂತ ನನ್ನ ಜೀವನವನ್ನು, ನನ್ನ ಸುಖ ಸಂತೋಷವನ್ನು ನಾನು ಬಿಡಬೇಕಾ ಅನ್ನೋ ಪ್ರಶ್ನೆ ಬರುತ್ತೆ. ಇಲ್ಲ, ಇನ್ನು ಮುಂದೆ ನಾವು ಬದಲಾಗಬೇಕಾಗಿದೆ. ಒಂದು ಬಾಲ್ಯ ವಿವಾಹದಲ್ಲಿ ಊಹಿಸಿಕೊಳ್ಳಿ, ಒಂದು 25 ವರ್ಷದ, 27 ವರ್ಷದ, 30 ವರ್ಷದ ಜೀವನವನ್ನು ಸಂಪೂರ್ಣವಾಗಿ ಎಲ್ಲ ರೀತಿಯಲ್ಲೂ ಅರ್ಥ ಮಾಡಿಕೊಂಡು ಆರ್ಥಿಕವಾಗಿ ದುಡಿಯಬಲ್ಲ ಸಬಲ ಗಂಡನಿಗೆ 16 ವರ್ಷದ, 15 ವರ್ಷದ, 17 ವರ್ಷದ ಇನ್ನೂ ಬುದ್ಧಿ ಬಲಿತಿರದ, ಮನೆಗೆಲಸವನ್ನು ನೋಡ್ಕೊಳ್ಳೋಕ್ಕೆ ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯ ಇಲ್ಲದ, ಆ ಸಂಬಂಧಗಳನ್ನು ನಿಭಾಯಿಸಿಕೊಂಡು ಹೋಗಲು ಬೇಕಾದಂತಹ ಭಾವನಾತ್ಮಕ ಶಕ್ತಿ ಇಲ್ಲದಂತಹ ಒಂದು ಹೆಣ್ಣು ಮಗಳು ಮದುವೆ ಆದರೆ ಹೆಣ್ಣು ಮಗಳಿಗೆ ಆಗುವ ತೊಂದರೆ ಆಗೇ ಆಗುತ್ತೆ. ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ಆ ಹುಡುಗಿ ತೊಂದರೆ ಅನುಭವಿಸೋದು ಅನುಭವಿಸೇ ಅನುಭವಿಸ್ತಾಳೆ. ಆದರೆ ಗಂಡಸರು ಮುಖ್ಯವಾಗಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಸಂಸಾರ ಅಂದರೆ ಒಂದು ಕುಂಟುವ ಇದು ಎರಡು ಗಾಲಿಗಳ ಹಾಗೆ ಅಂತ ಹೇಳ್ತಾರೆ. ಒಂದು ಮುರಿದೋಗಿರೋ ಚಕ್ರನ ನಿಮಗೆ ಕೊಟ್ಟರೆ ಗಾಡಿ ಓಡಿಸ್ಲಿಕ್ಕೆ ಸಾಧ್ಯವಾ? ಅದೇ ಥರ ತೊಂದರೆ ಹೆಚ್ಚು ಮಟ್ಟಿಗೆ ಆಗೋದು ಯಾರಿಗೆ? ಹೊರಗಡೆ ಹೋಗಿ ದುಡಿತೀರಾ ಗಂಡಸರು, ನಿಮಗೆ ಅಲ್ಲಿ ವ್ಯಾಪಾರದಲ್ಲೋ ಜನಗಳಿಂದ ನಿಂದನೆ ಬೈಗುಳಗಳನ್ನ ಸ್ವೀಕರಿಸಬೇಕು, ಆಫೀಸ್ಗೆ ಹೋಗೋರಾದರೆ ಹೈಯರ್ ಆಫೀಸರಿಂದ ಬೈಸ್ಕೊಳ್ಬೇಕು, ಕಂತುಗಳನ್ನು ಸಾಲದ ಕಂತುಗಳನ್ನು ಕಟ್ಟುವ ಜವಾಬ್ದಾರಿ ಇರುತ್ತೆ. ಏನೋ ಒಂದು ಆಸೆಯಿಂದ ಒಂದು ಸಂಸಾರ ಅಂತ ಮಾಡಿಕೊಳ್ಳುವಾಗ ಬುದ್ಧಿ ಬಲಿತಿಲ್ಲದ, ದೈಹಿಕ ಸಮರ್ಥತೆ ಇಲ್ಲದಂಥ ಒಂದು ಹುಡುಗಿಯನ್ನು ನಿಮಗೆ ಮದುವೆ ಮಾಡಿದರೆ ನಿಮ್ಮ ಸಂಸಾರ ಚೆನ್ನಾಗಿರುತ್ತಾ? ಎಲ್ಲರೂ ಬಯಸುವುದು ನಮ್ಮ ನೋಡಿ, ನೀವು ಯಾವ ಹುಡುಗನೇ ಒಂದು ನಿಮಗೆ ಎಂಥ ಹೆಣ್ಣು ಬೇಕು ಅಂದರೆ ಮನೆ ನಡ್ಸ್ಕೊಂಡು ಹೋಗೋಳು, ನಮ್ಮ ತಂದೆ ತಾಯಿ ಚೆನ್ನಾಗಿ ನಡ್ಸ್ಕೊಂಡು ಹೋಗೋಳು, ಮನೆ ನಡ್ಸ್ಕೊಂಡು ಹೋಗೋ ಅಂತ ಒಂದು ಒಳ್ಳೆ ಹುಡುಗಿ ಸಾಕು ಅಂತಾರೆ ಅಲ್ವಾ? ಎಲ್ಲರ ಆಸೆಯೂ ಇದೇ ಇರೋದು. ಆದರೆ 16-17 ವರ್ಷದ ಹುಡುಗಿಗೆ ದೇವರಾಣಿಯು ಮನೆ ನಡೆಸುವಂತಹ ಮೆಚುರಿಟಿ, ಪ್ರೌಢಿಮೆ ಇರುವುದಿಲ್ಲ.
ಹ್ಮ್
ದೇಹ ಬೆಳೆದ್ಬಿಟ್ಟಿರುತ್ತೆ, ದೇಹದ ಆಕಾರ ಬೆಳೆದಿರುತ್ತೆ, ಹೊರನೋಟಕ್ಕೆ ದೇಹ ಬೆಳೆದಿರುತ್ತೆ, ದೇಹದ ಒಳಭಾಗವೂ ಬೆಳೆದಿರೋದಿಲ್ಲ. ನೀವು ಹೋಗಿ ಯಾವುದೇ ಮಹಿಳಾ ವೈದ್ಯರ ಹತ್ರ, ಮಹಿಳಾ ವೈದ್ಯರು ಅಂದರೆ ಮಹಿಳೆಯರ ಕಾಯಿಲೆಗಳನ್ನು ನೋಡಿಕೊಳ್ಳುವಂತಹ ಎಕ್ಸ್ಪರ್ಟ್ ವೈದ್ಯರು ಇರ್ತಾರಲ್ಲ, ಅವ್ರನ್ನ ಸಂಪರ್ಕ ಮಾಡಿ ಕೇಳಿ. ಅವ್ರು ಹೇಳ್ತಾರೆ, ಒಂದು ಹೆಂಗಸು ಸರಿಯಾಗಿ ಮಗು ಹೆರಲು ಅವಳ ಗರ್ಭಕೋಶ ಖಚಿತವಾಗಿ ಬೆಳೆದು ನಿಲ್ಲುವುದು ಅವಳ 23ನೇ ವಯಸ್ಸಿಗೆ ಅಂತ ಹೇಳ್ತಾರೆ. ಹೀಗಿರುವಾಗ 16ನೇ 17ನೇ ವಯಸ್ಸಿಗೆ ನೋಡಲು ಅಂದವಾಗಿ ಕಾಣುತ್ತಿದ್ದಾಳೆ ಆ ಹುಡುಗಿ ಅಂತ, ನಮ್ಮ ಮನೆಯಲ್ಲಿ ಕೆಲ್ಸಕ್ಕಾಗ್ತಾಳೆ ಅಂತ ಮದುವೆ ಮಾಡ್ಕೊಂಡು ಬಂದರೆ ಅವಳು ಸಫರ್ ಮಾಡುವುದು ಇದ್ದೇ ಇದೆ.
ಹ್ಮ್
ನಾನು ಹೇಳುವುದು ಅವಳಿಗಿಂತ ಒಂದು ಪಟ್ಟು ಹೆಚ್ಚಿನ ತೊಂದರೆ ಆ ಹುಡುಗನಿಗೆ, ಅಂದರೆ ಮದುವೆ ಯಾರು ಮಾಡ್ಕೊಂಡಿರ್ತಾರೋ ಗಂಡಸು, ಅವನಿಗೆ ಆಗತ್ತೆ.
ಓಕೆ, ಸೊ ಬಹುಶಃ ಈ ಒಂದು ಸಮಸ್ಯೆಗಳ ಬಗ್ಗೆ ಎಷ್ಟೋ ಜನಕ್ಕೆ ಅರಿವೇ ಇರಲಿಕ್ಕಿಲ್ಲ. ಸೊ ಅದಕ್ಕೆ ನಾವು ಬಾಲ್ಯ ವಿವಾಹ ಮಾಡಬಾರ್ದು ಅಂತೇಳಿ ಹೇಳುವಂಥದ್ದು. ಓಕೆ ಮ್ಯಾಮ್, ಈಗ ಇಷ್ಟೆಲ್ಲ ಸಮಸ್ಯೆಗಳನ್ನು ಹೆಣ್ಮಕ್ಳು ಫೇಸ್ ಮಾಡ್ತಿದ್ದಾರೆ ಅಂತಂದಾಗ ಸೊ ಅವರ ಒಂದು ಜವಾಬ್ದಾರಿ ಒಂದು ಮದುವೆ ಮಾಡ್ಕೊಂಡವ್ರ ಮೇಲೆ ಇರಬೇಕು, ಇಲ್ಲ ಮಾಡಿಕೊಡುವಾಗ ತಂದೆ ತಾಯಿಗಳು ಇದರ ಬಗ್ಗೆ ಅರಿವಿರಬೇಕು. ಎಷ್ಟೋ ಜನ ಪೇರೆಂಟ್ಸು ಮದುವೆ ಮಾಡಿಕೊಟ್ಬಿಟ್ರೆ ಸಾಕು ಅನ್ನೋ ಒಂದು ಜವಾಬ್ದಾರಿ ಕಳ್ಕೊಂಡ್ಬಿಟ್ರೆ ಸಾಕು ಅನ್ನೋ ಮೈಂಡ್ ಸೆಟ್ಟಲ್ಲೇ ಇರ್ತಾರೆ.
ಹೌದು
ಬಟ್ ಹೆಣ್ಮಕ್ಳಿಗೆ ಆಗುವ ಸಮಸ್ಯೆ ಬಗ್ಗೆ ಅವ್ರಿಗೆ ಅರಿವಿರೋದಿಲ್ಲ. ಈಗ ಇದೆಲ್ಲವನ್ನು ನಾವು ಪತ್ತೆ ಹಚ್ಚಬೇಕು ಅಂತಂದರೆ ಅದಕ್ಕೂ ಒಂದು ಟೀಮ್ ಬೇಕು. ಈಗ ಸರ್ಕಾರ ಒಂದು ಬಾಲ್ಯ ವಿವಾಹ ನಿಷೇಧ ಕಾಯ್ದೆಯನ್ನು ಜಾರಿಗೆ ತಂದಿರೋದ್ರಿಂದ ಸೊ ಇದರ ಜವಾಬ್ದಾರಿ ಏನು ಮತ್ತು ಎಲ್ಲೆಲ್ಲಿ ಈ ಥರದ ಪ್ರಕರಣಗಳನ್ನು ಹೇಗೆ ಫೈಂಡ್ ಔಟ್ ಮಾಡೋಕ್ಕೆ ಸರ್ಕಾರ ತೆಗೆದುಕೊಂಡಿರುವಂಥ ಕ್ರಮಗಳೇನು, ಯಾವ ಥರ ಟೀಮ್ ರೆಡಿ ಇದೆ ಅಂತ ಹೇಳಿ
ನೋಡಿ, ಬಾಲ್ಯ ವಿವಾಹವನ್ನು ನಿಷೇಧಿಸುವುದು ನಮ್ಮ ಗುರಿ ಆದ ತಕ್ಷಣ ಯಾರೆಲ್ಲ ಹೇಗೆ ನಿಷೇಧಿಸಬೇಕು, ಆ ನಿಟ್ಟಿನಲ್ಲಿ ಯಾರೆಲ್ಲ ಕಾರ್ಯಪ್ರವೃತ್ತರಾಗಬೇಕು ಅನ್ನುವ ಒಂದು ಪ್ರಶ್ನೆ ಬಂದಾಗ, ಸಾಮಾನ್ಯ ಭಾಷೆಯಲ್ಲಿ ಹೇಳಬೇಕಾದರೆ ನಾನೂ ಸಹ ಬಾಲ್ಯ ವಿವಾಹವನ್ನು ತಡೆಗಟ್ಟಲು, ಬಾಲ್ಯ ವಿವಾಹವನ್ನು ನಿಲ್ಲಿಸಲು ಅಧಿಕಾರ ಇರುವ ಒಬ್ಬ ವ್ಯಕ್ತಿ. ನೀವು ಸಹ ಬಾಲ್ಯ ವಿವಾಹವನ್ನು ತಡೆಗಟ್ಟಲು, ನಿಲ್ಲಿಸಲು ಅಧಿಕಾರ ಇರುವ ವ್ಯಕ್ತಿ.
ಹ್ಮ್ ಹ್ಮ್
ಈ ಸಮಾಜದ ಪ್ರತಿಯೊಬ್ಬ ನಾಗರಿಕನು ಅಯ್ಯೋ ಅವ್ರ ಮನೆ ಮದುವೆ ನಮಗೇನಂತೆ ಅಂತ ಸುಮ್ಮನೆ ಇರುವ ಹಾಗಿಲ್ಲ. ಅದು ಪ್ರತಿಯೊಬ್ಬರ ಜವಾಬ್ದಾರಿಯೂ ಇದೆ. ಇದರ ಜೊತೆಗೆ ಈ ಕಾಯ್ದೆ ಅಡಿಯಲ್ಲಿ ಸರ್ಕಾರ ಒಟ್ಟು 57 ಅಧಿಕಾರಿಗಳನ್ನು ಬಾಲ್ಯ ವಿವಾಹ ನಿಷೇಧ ಅಧಿಕಾರಿಗಳು ಅಂತ ಗುರುತಿಸಿದೆ.
ಹ್ಮ್
ಆ 57 ಅಧಿಕಾರಿ ಎಲ್ಲ ಡಿಪಾರ್ಟ್ಮೆಂಟು, ಅಂದರೆ ಈಗ ಬಾಲ್ಯ ವಿವಾಹ ಮಹಿಳೆಯರು ಅಂತ ಬಂದ ತಕ್ಷಣ ಏನು ಮಾಡ್ತೀವಿ ನಾವು? ಎಲ್ಲವನ್ನು ಮಹಿಳೆಯರು ಮತ್ತು ಮಕ್ಕಳ ಡಿಪಾರ್ಟ್ಮೆಂಟ್, ಆ ವಿಭಾಗ, ಆ ಒಂದು ಸಚಿವಾಲಯದಲ್ಲಿ ಆ ಒಂದು ಸಚಿವರಿಂದ ಪ್ರಶ್ನೆಗಳಿಗೆ ಉತ್ತರ ಪಡಿತೀವಿ, ಇಲ್ಲ ಎಲ್ಲ ಯೋಜನೆಗಳು ಅಲ್ಲಿಗೆ ಸಂಬಂಧಪಟ್ಟಿದೆ ಅಂದ್ಕೊಳ್ತೀವಿ. ಆದರೆ ಹಾಗಲ್ಲ. ಈ ಕಾಯಿದೆ ಅಡಿಯಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್ಗಳು ಅಂದರೆ ಕಂದಾಯ ವಿಭಾಗ ಏನಿದೆ ಅಲ್ಲಿನ ಅಧಿಕಾರಿಗಳು ಸಹ ಬಾಲ್ಯ ವಿವಾಹ ನಿಷೇಧ ಅಧಿಕಾರಿಗಳು, ಶಾಲಾ ಉಪಾಧ್ಯಾಯರು, ಮುಖ್ಯೋಪಾಧ್ಯಾಯರು, ಗ್ರಾಮ ಮಟ್ಟದಲ್ಲಿ ಆಶಾ ಕಾರ್ಯಕರ್ತೆಯರು ಮತ್ತು ಪ್ರತಿ ಜಿಲ್ಲೆಯಲ್ಲಿ ಇರುವಂತಹ ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿಗಳು, ನಿರ್ದೇಶಕರುಗಳು, ಹೀಗೆ ಪೊಲೀಸ್ನವರು, ಹೀಗೆ ಒಟ್ಟು 57 ಅಧಿಕಾರಿಗಳನ್ನು ಗುರುತಿಸಿ ಇವರೆಲ್ಲರೂ ಬಾಲ್ಯ ವಿವಾಹ ನಿಷೇಧ ಅಧಿಕಾರಿಗಳು ಅಂತ ಗುರುತಿಸಲಾಗಿದೆ ಈ ಕಾನೂನಿನ ಅಡಿಯಲ್ಲಿ.
ಓಕೆ. ಹ್ಮ್
ಅಷ್ಟೇ ಅಲ್ಲ, ನಿಷೇಧ ಅಂದರೆ ಹೋಗ್ಬಿಟ್ಟು ಎಲ್ಲೋ ಬಾಲ್ಯ ವಿವಾಹ ನಡೀತಾ ಇದೆ ಅಂತ ಒಂದು ಇನ್ಫಾರ್ಮೇಷನ್ ಬಂದ ತಕ್ಷಣ ಅದನ್ನು ಹೋಗಿ ತಡೆಗಟ್ಟೋದು ಮಾತ್ರವಲ್ಲ, ಕ್ರಮ ವಹಿಸಬೇಕಾಗಿರುವ ಜವಾಬ್ದಾರಿಯನ್ನು ಇವರಿಗೆ ಕೊಟ್ಟಿದ್ದಾರೆ. ಕ್ರಮ ವಹಿಸುವುದು ಅಂದರೆ ಏನು? FIR ಅಂದರೆ ಪ್ರಾಥಮಿಕ ಅವರ ಮೇಲೆ ದೂರನ್ನು ದರ್ಜಿಸುವುದು, ಅಂತಹ ಅಧಿಕಾರವನ್ನು ಇವರ ಮೇಲೆ ಕೊಟ್ಟಿದೆ. ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ, ಮೇಡಮ್ ಕಂಪ್ಲೇಂಟ್ ಕೊಟ್ಟರೆ ನಾನೇ ಕಂಪ್ಲೇನೆಂಟ್ ಆಗಬೇಕು, ಕೋರ್ಟು ನನ್ನನ್ನು ಕರೆಯುತ್ತೆ, ಅದರಿಂದ ನಾನು ಕಂಪ್ಲೇಂಟ್ ಕೊಡೋಕ್ಕೆ ಹೋಗಲ್ಲ ಅಂತಾರೆ. ಹಾಗೆ ಮಾಡಿದರೆ ಆ ಅಧಿಕಾರಿಯದು ಕ್ರಿಮಿನಲ್ ಅಪರಾಧ, ಅವರಿಗೆ 3 ವರ್ಷ ಸಜೆ ಆಗತ್ತೆ.
ಹ್ಮ್
ಹಾಗಾಗಿ ಬಾಲ್ಯ ವಿವಾಹ, ಈಗ ನಾನು ಒಂದು ಸಾಮಾನ್ಯ ಪ್ರಜೆಯಾಗಿ ಬಾಲ್ಯ ವಿವಾಹ ನಡೀತಿದೆ ಅಂತ ವಿಷಯ ಗೊತ್ತಾದ ತಕ್ಷಣ ನಾನೇ ಹೋಗಿ FIR, ಎಲ್ರಿ FIR ಹಾಕ್ರಿ, ಆ ಹುಡುಗಿ ಬಾಲ್ಯ ವಿವಾಹ ನಡೀತಾ ಇದೆ ಅಂತ ಹೇಳುವ ಸಾಧ್ಯತೆ ನನಗೆ ಸಾಮರ್ಥ್ಯ ಇದ್ದರೆ ನಾನು ಮಾಡೋಣ ಅದನ್ನ. ಆದರೆ ಎಲ್ಲರಲ್ಲೂ ಅದನ್ನು ನಿರೀಕ್ಷೆ ಮಾಡೋಕ್ಕಾಗಲ್ಲ. ಆದರೆ ಬಾಲ್ಯ ವಿವಾಹ ನಡೀತಿದೆ ಅನ್ನುವ ವಿಷಯ ಎಲ್ರಿಗೂ ಗೊತ್ತಾಗೋಗುತ್ತೆ. ಆಗ ಏನು ಮಾಡಬಹುದು ಅಂದರೆ, ಸಂಬಂಧಿಸಿದ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸ್ನವರಿಗೆ ನಾನು ಅನಾನಿಮಸ್ ಆಗಿ, ಅಂದರೆ ನಾನು ಅನಾಮಿಕಳಾಗಿ ಉಳಿದುಕೊಳ್ಳಲು ಬಯಸುತ್ತೇನೆ, ನೀವು ಅದರ ಬಗ್ಗೆ ಆ್ಯಕ್ಷನ್ ತೆಗೆದುಕೊಳ್ಳಿ, ಕ್ರಮವನ್ನು ವಹಿಸಿ ಅಂತ ಹೇಳಿದರೆ ಪೊಲೀಸ್ನವರು ಆ ಜಾಗಕ್ಕೆ ಹೋಗಿ ಸುವಮೋಟೋ ಅದನ್ನೆಲ್ಲವನ್ನು ಬಾಲ್ಯ ವಿವಾಹವನ್ನು ನಿಷೇಧಿಸಿ ಸುವಮೋಟೋ FIR ಅಂದರೆ ಖುದ್ದಾಗಿ ತಾವೇ FIR ಹಾಕಿಕೊಂಡಂತಹ ಒಂದು ಕ್ರಮವನ್ನು ವಹಿಸಲಿಕ್ಕೆ ಅವರಿಗೆ ಅಧಿಕಾರ ಇದೆ.
ಹ್ಮ್
ಇಷ್ಟೇ ಅಲ್ಲ, ಬಾಲ್ಯ ವಿವಾಹ ಆಗ್ಬಿಡುತ್ತೆ ಅನ್ನುವ ಅನುಮಾನ ಇದ್ದರೆ ಅದನ್ನೂ ಸಹ ಯಾರೂ ಪೊಲೀಸ್ನವರಿಗೆ ತಿಳಿಸಬಹುದು. ಮತ್ತು ಈ 57 ಅಧಿಕಾರಿಗಳು, ಎಷ್ಟೊಂದು ಅಧಿಕಾರಿಗಳು ನೋಡಿ, ನಿಮ್ಮ ನಿಮ್ಮ ತಾಲೂಕು ಮಟ್ಟ, ಗ್ರಾಮ ಮಟ್ಟ ಮತ್ತು ಜಿಲ್ಲಾ ಮಟ್ಟದ ಕಚೇರಿಗಳಿಗೆ ಹೋಗಿ, ಮಹಿಳಾ ಮತ್ತು ಮಕ್ಕಳಿಗೆ ಸಂಬಂಧಪಟ್ಟಂತಹ ಕಚೇರಿಗಳಿಗೆ ಹೋಗಿ ಅಥವಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ನೀವು ಟೇಬಲ್ ಗುದ್ದಿ ಕೇಳಿ ಯಾರು ಈ 57 ಅಧಿಕಾರಿಗಳು ಅಂತ. ನಿಮಗೆ ಬಾಲ್ಯ ವಿವಾಹ ಆಗ್ಬಿಡ್ತಿದೆ ಅಂತ ಗೊತ್ತಾದಾಗ ಈ 57 ಅಧಿಕಾರಿಗಳಲ್ಲಿ ಯಾರು ನಿಮಗೆ ಸದ್ಯಕ್ಕೆ ಸಿಗುವಂತಹ ಪರಿಸ್ಥಿತಿಯಲ್ಲಿ ಇರ್ತಾರೋ ಅವ್ರ ಹತ್ರ ಹೋಗಿ ಹೇಳಿ, ಇಂಥ ಮನೆಯಲ್ಲಿ ಹೀಗೆ ಬಾಲ್ಯ ವಿವಾಹ ಆಗುವ ಸಂದರ್ಭ ನನಗೆ ಕಾಣ್ತಿದೆ ಅಂತ. ನೀವೇನು ಆಗ್ತಿದೆ ಅಂತ ಹೇಳಬೇಕಾಗಿಲ್ಲ, ಅಥವಾ ಕಂಪ್ಲೇಂಟ್ ನಾನು ಕೊಡ್ತೀನಿ ಅಂತ ಮುಂದೆ ಹೋಗಬೇಕಾಗಿಲ್ಲ, ಅಥವಾ ನಿಮ್ಮನ್ನು ಸಾಕ್ಷಿಗೆ ಕೋರ್ಟ್ ಕರೆಯುತ್ತೆ, ಇದೆಲ್ಲವೂ ಇಲ್ಲ. ಗೋಪ್ಯತೆಯನ್ನು ಕಾಪಾಡಲಾಗುತ್ತೆ. ನಿಮ್ಮನ್ನು ಒಮ್ಮೆ ನೀವು ಅವರಿಗೆ ಹೇಳಿದ ತಕ್ಷಣ ನಿಮ್ಮ ಜವಾಬ್ದಾರಿಯು ಮುಗಿಯುತ್ತೆ. ಹಾಗಾಗಿ ಅವರು ಮುಂದುವರೆದು ಹೋಗಿ ಬಾಲ್ಯ ವಿವಾಹ ಆಗ್ತಿದೆಯಾ ಇಲ್ವಾ ಅಂತ ನೋಡಿ, ಕಾಗ್ನಿಸಬಲ್ ಅಫೆನ್ಸ್ ಅಂದರೆ ಇಂತಹ ಕ್ರಿಮಿನಲ್ ಅಪರಾಧಗಳು ಆಗುವ ಸಾಧ್ಯತೆ ಇದೆ ಅಂದಾಗಲೇ FIR ಅನ್ನು ಹಾಕಿಕೊಳ್ಳುವ ಅಧಿಕಾರವನ್ನು ಕಾನೂನು ಪೊಲೀಸ್ನವರಿಗೆ ಕೊಟ್ಟಿದೆ. ಹಾಗಾಗಿ ಇವರೆಲ್ಲರ ಸಮನ್ವಯದಿಂದ ಬಾಲ್ಯ ವಿವಾಹವನ್ನು ನಿಷೇಧ ಮಾಡಲಿಕ್ಕೆ ಈ ಕಾಯ್ದೆ ಅಡಿಯಲ್ಲಿ ಇಂತಹ ಕಾರ್ಯಕ್ರಮಗಳನ್ನು ಕೊಡಲಾಗಿದೆ.
ಓಕೆ, ಹಾಗೆ ಮೇಡಮ್, ಈಗ ಸರ್ಕಾರದಿಂದ 3 ತಿಂಗಳಿಗೊಮ್ಮೆ ಒಂದು ಟಾಸ್ಕ್ ಫೋರ್ಸ್ ರಚನೆ ಮಾಡ್ತಾರೆ. ಆ ಟಾಸ್ಕ್ ಫೋರ್ಸ್ನಲ್ಲಿ ಯಾರೆಲ್ಲ ಭಾಗಿಯಾಗ್ತಾರೆ ಮತ್ತು ಅಲ್ಲಿ ಯಾವ ಥರದ ಒಂದು ಅವೇರ್ನೆಸ್ ಮೂಡಿಸೋದಕ್ಕೆ ಟ್ರೈನ್ ಮಾಡ್ತಾರೆ ಅಂತ ಹೇಳಿ.
ನೋಡಿ, ಈಚೆಗೆ ಈಗ ಜೂನ್ ತಿಂಗಳಲ್ಲಿ ಯಾವಾಗ ನಮ್ಮ ರಾಜ್ಯದಲ್ಲಿ ಒಂದೇ ವರ್ಷದಲ್ಲಿ 700 ಬಾಲ್ಯ ವಿವಾಹಗಳಾಯಿತು ಮತ್ತು ಇತ್ತೀಚೆಗೆ ನಾವೆಲ್ಲ ಕೇಳಿರಬಹುದು, ಚಿತ್ರದುರ್ಗದಲ್ಲಿ ಒಂದು ಸಣ್ಣ 16 ವರ್ಷದ ಹುಡುಗಿಗೋ ಏನೋ ಮನೆಯವರೆಲ್ಲರೂ ಸೇರಿ ಆಕೆ ಬೇಡ ಬೇಡ ಅಂತ ಹೇಳ್ತಾ ಇದ್ರು, ಬಲವಂತವಾಗಿ ತಾಳಿಯನ್ನು ಕಟ್ಟಿಸುವಂತಹ ಒಂದು ಕೆಲಸ ಮಾಡ್ತಾ ಇದ್ರು. ಅದು ಸಾಮಾಜಿಕ ಜಾಲತಾಣಗಳ ಮೂಲಕ ಗಮನಕ್ಕೆ ಬಂದು ನಮ್ಮ ಮಕ್ಕಳ ಹಕ್ಕುಗಳ ಆಯೋಗ, ಕರ್ನಾಟಕ ಸರ್ಕಾರದ ಕರ್ನಾಟಕ ರಾಜ್ಯದ ಮಕ್ಕಳ ಹಕ್ಕುಗಳ ಆಯೋಗ ಅವರೆಲ್ಲರ ಮೇಲೆ FIR ಅನ್ನು 5 ಜನರನ್ನ ಅಪರಾಧಿಗಳು ಅಂತ ಮಾಡಿ FIR ಹಾಕ್ತು. ಇಂತಹ ಸಂದರ್ಭವನ್ನು ನೋಡಿ, ಹೆಚ್ಚುತ್ತಿರುವ ಬಾಲ್ಯ ವಿವಾಹದ ಮತ್ತು ಬಾಲಗರ್ಭಿಣಿಯರ ಸಂಖ್ಯೆಯನ್ನು ನೋಡಿ ಸರ್ಕಾರ ಈಗ ಈ ಜೂನ್ ತಿಂಗಳಿನಲ್ಲೇ ಒಂದು ಸುತ್ತೋಲೆಯನ್ನು ಕೊಟ್ಟಿದೆ. ಬಾಲ್ಯ ವಿವಾಹ ನಿಷೇಧ ಅಧಿಕಾರಿಗಳ ಜೊತೆ ಸರ್ಕಾರ ಪ್ರತಿ 3 ತಿಂಗಳಿಗೊಮ್ಮೆ ಮೀಟಿಂಗ್ ಮಾಡುತ್ತೆ. ಅವರವರ ಕ್ಷೇತ್ರದಲ್ಲಿ ಅವರವರ ಜ್ಯೂರಿಸ್ಡಿಕ್ಷನ್ ಅಂತ ಏನು ಹೇಳ್ತೀವಿ, ಅಧಿಕಾರ ವ್ಯಾಪ್ತಿಯಲ್ಲಿ ಎಷ್ಟು ಬಾಲ್ಯ ವಿವಾಹಗಳು ಗಮನಕ್ಕೆ ಬಂದವು, ಎಷ್ಟನ್ನು ತಡೆಗಟ್ಟಲಾಗಿದೆ, ಎಷ್ಟು ವಿವಾಹಗಳು ವಿವಾಹದ ನಂತರ ಗಮನಕ್ಕೆ ಬಂದವು, ಇವೆಲ್ಲವನ್ನು ಸಪೋಸ್ ಆ ಅಧಿಕಾರ ವ್ಯಾಪ್ತಿಯಲ್ಲಿ ಕಾರ್ಯವ್ಯಾಪ್ತಿಯಲ್ಲಿ ಯಾವುದೇ ಬಾಲ್ಯ ವಿವಾಹದಂತಹ ಒಂದು ಕೆಟ್ಟ ಸಂಗತಿ ನಡೆದಿಲ್ಲದೆ ಇದ್ದರೆ ಅಥವಾ ಗಮನಕ್ಕೆ ಬರದೇ ಇದ್ದರೆ ಶೂನ್ಯ ವರದಿಯನ್ನು ಸಹ ನೀಡಬೇಕು. ಕಡ್ಡಾಯವಾಗಿ 3 ತಿಂಗಳಿಗೆ ಒಂದ್ಸಲಿ ಇಂತಹ ಮೀಟಿಂಗನ್ನು ಮಾಡಬೇಕು ಅನ್ನುವ ಸುತ್ತೋಲೆಯನ್ನು ನೀಡಿದೆ.
ಓಕೆ, ಈಗ ಮ್ಯಾಮ್, ಈಗ ಆಗೋದನ್ನು ನಾವು ತಡಿಬೋದು. ಇನ್ ಕೇಸ್ ಮದುವೆ ಆಗಿಬಿಟ್ಟಿದ್ರೆ ಸೊ ಯಾವ ಥರ ಆ್ಯಕ್ಷನ್ ತೆಗೆದುಕೊಳ್ತಾರೆ ಅಂತ ಹೇಳಿ.
2006 ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಏನಿದೆ ಅದರಲ್ಲಿ ಈ ರೀತಿಯಾದಂತಹ ಬಾಲ್ಯ ವಿವಾಹಗಳು ನಡೆದರೆ ಆ ಬಾಲ್ಯ ವಿವಾಹವನ್ನು ಅನೂರ್ಜಿತಗೊಳಿಸಿಕೊಡ್ಬೇಕು ಅಂತ ನ್ಯಾಯಾಲಯಕ್ಕೆ ಒಂದು ಅರ್ಜಿಯನ್ನು ಹಾಕಿಕೊಂಡ್ರೆ ಅದು ವಿವಾಹ ಅಲ್ಲ, ಅವರಿಬ್ಬರಿಗೂ ವಿವಾಹದಲ್ಲಿರುವ ಸಂಬಂಧ ಇಲ್ಲ ಅಂತ ನ್ಯಾಯಾಲಯ ಮಾಡಿಕೊಡುತ್ತೆ.
ಹ್ಮ್ ಹ್ಮ್
ಆದರೆ ನಮ್ಮ ಕರ್ನಾಟಕದಲ್ಲಿ 2016ರಲ್ಲಿ ಒಂದು ತಿದ್ದುಪಡಿಯನ್ನು ತಂದು ಯಾವುದೇ ಬಾಲ್ಯ ವಿವಾಹ ನಡೆದು ಬಿಟ್ಟರೆ ಅದು ವಿವಾಹವೇ ಅಲ್ಲ, ವಾಯ್ಡ್ ಫ್ರಮ್ ಅಬಿನ್ಶಿಯೋ ಅಂದರೆ ಮೊದಲಿನಿಂದಲೂ ಅದು ವಿವಾಹವೇ ಅಲ್ಲ.
ಹ್ಮ್
ಅದರಿಂದ ನಾವು ನ್ಯಾಯಾಲಯಕ್ಕೆ ಹೋಗಬೇಕು, ನಮಗೆ ಮದುವೆ ಆಗ್ಬಿಟ್ಟಿದೆ, ಇದು ಮದುವೆ ಅಲ್ಲ ಅಂತ ಘೋಷಿಸ್ಕೊಡಿ. ಈಗ ನೋಡಿ, ವಯಸ್ಕರ ಮದುವೆಯನ್ನು ಮುರಿಯುವಂತಹ ಸಂದರ್ಭ ಅಥವಾ ಮದುವೆಯಿಂದ ಹೊರಗಡೆ ಬರುವಂತಹ ಸಂದರ್ಭದಲ್ಲಿ ವಿಚ್ಛೇದನ ಪ್ರಕ್ರಿಯೆ ನೀವೆಲ್ಲ ಕೇಳಿರ್ತೀರ ಅಲ್ವಾ?
ಹ್ಮ್
ವಿಚ್ಛೇದನಕ್ಕೆ ಡಿವೋರ್ಸ್ಗೆ ಹಾಕೋತಾರೆ, ವಿಚ್ಛೇದನಕ್ಕೆ ಕೋರ್ಟಲ್ಲಿ ಹಾಕೋತಾರಲ್ಲ, ಹಾಗೆ ಈ ಎರಡು ಮಕ್ಕಳುಗಳು, ಬಾಲ್ಯ ವಿವಾಹವಾದ ಹುಡುಗಿ ಅಥವಾ ಹುಡುಗ ಅಥವಾ ವ್ಯಕ್ತಿ ಹೋಗಿ ನ್ಯಾಯಾಲಯದಲ್ಲಿ ತೆಗೆದುಕೊಳ್ಳುವಂತಹ ಪ್ರಮೇಯವೇ ಇಲ್ಲ ಕರ್ನಾಟಕದಲ್ಲಿ. ಕರ್ನಾಟಕ ತಿದ್ದುಪಡಿಯ ಪ್ರಕಾರ ಅದು ಮದುವೆಯೇ ಅಲ್ಲ.
ಓಕೆ.
ಇಬ್ಬರು ಇಂಡಿಪೆಂಡೆಂಟ್ ಇಂಡಿವಿಜುವಲ್ ಇಬ್ಬರು ವ್ಯಕ್ತಿಗಳಿದ್ದರೂ ಅವರಿಬ್ಬರು ಇಬ್ಬರು ವ್ಯಕ್ತಿಗಳೇ ಹೌದು.
ಹ್ಮ್
ಹಾಗಾಗಿ ಅದು ಆ ಒಂದು ಪ್ರಕ್ರಿಯೆ ನಮ್ಮಲ್ಲಿ ಇಲ್ಲ. ಆದರೂ ಸಹ ಹೆಚ್ಚು ಜನ ಈ ಥರ ಬಾಲ್ಯ ವಿವಾಹ ಆಗ್ಬಿಟ್ಟಿದ್ರೆ ನ್ಯಾಯಾಲಯಕ್ಕೆ ಹೋಗಿ ಅದನ್ನು ಮದುವೆ ಅಲ್ಲ ಅಂತ ತೀರ್ಮಾನ ಮಾಡಿಕೊಡಿ ಅಂತ ಕೇಳುವಂತಹ ಪ್ರಮೇಯಗಳು ನಡೀತಾ ಇದೆ. ಬಟ್ ಇದೊಂದು ಅವೇರ್ನೆಸ್ ತಿಳ್ಕೊಳ್ಬೇಕು. ಮದುವೆ ಮಾಡಿಬಿಟ್ಟು ಹುಡುಗಿ ತಂದೆ ತಾಯಿ ನಮ್ಮ ಹುಡುಗಿಗೆ ಮದುವೆ ಮಾಡಿದ್ವಿ ಅಂತ ನೆಮ್ಮದಿಯಾಗಿ ನೀವು ಮನೆಗೆ ವಾಪಸ್ ಬಂದರೆ ಒಂದು ಜೈಲಿಗೆ ಹೋಗೋದು ಖಚಿತ, ಎರಡನೇದು ಅದು ಮದುವೆ ಅಲ್ಲ.
ಹ್ಮ್ ಓಕೆ, ಈಗ ಎಷ್ಟೋ ಜನರಿಗೆ ಓಕೆ ಮದುವೆ ಮಾಡಿಕೊಟ್ಟಿದ್ದೀವಿ, ಬಟ್ ಈಗಲೇ ಗಂಡನ ಮನೆ ಕಳಿಸೋದಿಲ್ಲ, ಒಂದು 23 24 ವರ್ಷ ಆದಮೇಲೆ ಕಳಿಸ್ತೀವಿ, ಬಟ್ ಅವರೇ ನಮ್ಮ ಫ್ಯಾಮಿಲಿಗೆ ಅವರೇ ನನ್ನ ಗಂಡ ಆಗಿರಬೇಕು ಅನ್ನುವಂಥದ್ದು ಒಂದಷ್ಟು ಭಾವನಾತ್ಮಕ ಸಂಬಂಧಗಳು ಇದ್ದಂಥ ಸಂದರ್ಭಗಳಲ್ಲಿ ಹೇಗೆ ನಾವು ಅದನ್ನು ದೂರ ಇರುವಂಥದ್ದು ಪ್ರಕ್ರಿಯೆಗಳನ್ನ ಮಾಡ್ಕೋಬೋದಾ ಹೆಂಗೆ?
ನಾನು ಮೊದಲೇ ಹೇಳಿಬಿಟ್ಟೆ, ಬಾಲ್ಯ ವಿವಾಹ ನಿಷೇಧ ಕಾಯಿದೆ 2006ರ ಅಡಿಯಲ್ಲಿ ವಿವಾಹ ಎನ್ನುವ ಹೆಸರಿನಲ್ಲಿ ಸಿಂಧೂರ ಇಡುವುದು, ತಾಳಿ ಕಟ್ಟುವುದು, ಸಪ್ತಪದಿ ತುಳಿಯುವುದು, ಅಥವಾ ಈ ಏನದು ಹಾಲು ಮತ್ತು ನೀರನ್ನು ಹಾಕಿ ಕೈಯಲ್ಲಿ ಧಾರೆ ಎರೆಯುವುದು, ಇದಿಷ್ಟೇ ಇಂತಹ ಕ್ರಿಯೆಗಳನ್ನು ಮಾತ್ರ ವಿವಾಹ ಅಂತ ಹೇಳೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ವಿವಾಹಕ್ಕೆ ಪೂರ್ವ ಸಿದ್ಧತೆಯಾಗಿ ನಿಶ್ಚಿತಾರ್ಥ, ವಿಳ್ಳೆಶಾಸ್ತ್ರ, ಎಂಗೇಜ್ಮೆಂಟ್ ಅಂತ ಮಾಡಿಕೊಂಡು ಒಡವೆಗಳನ್ನು, ಸೀರೆಗಳನ್ನು, ಕೆಲವು ಕಡೆ ಕಡಲೆ ಕೊಬ್ಬರಿಯನ್ನು ಎಕ್ಸ್ಚೇಂಜ್ ಮಾಡಿಕೊಳ್ಳುವುದು, ವೀಳ್ಯದೆಲೆ ಅಡಿಕೆಯನ್ನು ಎಕ್ಸ್ಚೇಂಜ್ ಮಾಡಿಕೊಳ್ಳುವುದು, ಈ ರೀತಿಯಾದಂತಹ ಒಂದು ಕೆಲಸವನ್ನು ಮಾಡ್ತಾರೆ. ಅದು ಸಹ ಇದರ ಅಡಿಯಲ್ಲಿ ಅಪರಾಧ. ಮತ್ತು ಭಾಷೆ ಕೊಟ್ಬಿಟ್ಟು ನನ್ನ ಮಗಳನ್ನ ನಿನಗೆ ಕೊಡ್ತೀನಿ ಅಂತ 14 ವರ್ಷದ ಒಂದು ಹುಡುಗಿನ ಒಂದು 20 ವರ್ಷದ ಯುವಕನಿಗೋ 25 ವರ್ಷದ ಒಬ್ಬನಿಗೆ ಅವನಿಗೆ 18 ಆದಮೇಲೆ ನೀನು ಮದುವೆ ಮಾಡ್ಕೊಡ್ತೀನಿ ಅಂತ ಭಾಷೆ ಕೊಡುವುದೂ ಸಹ ಅಪರಾಧ.
ಹ್ಮ್ ಹ್ಮ್
ಹಾಗಾಗಿ ನೀವು ಏನೇ ಮಗಳಿಗೆ ಮದುವೆ ಮಾಡಬೇಕು, ಮಗನಿಗೆ ಮದುವೆ ಮಾಡಬೇಕು ಅಂದರೆ ಅವಳಿಗೆ 18 ವರ್ಷ ತುಂಬುವವರೆಗೂ ಕಾಯಿರಿ, ಅವನಿಗೆ 21 ವರ್ಷ ತುಂಬುವವರೆಗೂ ಕಾಯಿರಿ. ನೀವು ಮನಸ್ಸಿನಲ್ಲಿ ಇವಾಗ ಏನಾಗುತ್ತೆ ಅಂದರೆ, ಅರೇ ನಮ್ಮ ಮನಸ್ಸಿನಲ್ಲಿ ಆಸೆ ಇತ್ತು ನನಗೆ ಯಾವುದೋ ಸಿನಿಮಾ ನಟನಿಗೆ ಮದುವೆ ಮಾಡಿಕೊಡ್ಬೇಕು, ಮನಸ್ಸು ಯಾರ ಅಧೀನದಲ್ಲೂ ಇಲ್ಲ.
ಹ್ಮ್
ಆದರೆ ಮನಸ್ಸಿನಲ್ಲೂ ಬರೆಸ್ಕೊಳ್ಳೋದು ಈ ಕಾಯಿದೆ ಅಡಿಯಲ್ಲಿ ಅಪರಾಧ ಆಗುತ್ತೆ. ಹಾಗಾಗಿ ಹೆಣ್ಣು ಮಕ್ಕಳಿಗೆ ಓದುವ ಅವಕಾಶವನ್ನು ಕೊಡಿ. ಕೆಲವು ಮಕ್ಕಳಿಗೆ ಅನಿವಾರ್ಯ ಕಾರಣಗಳಿಂದ 10ನೇ ತರಗತಿ ನಂತರ ಓದುವ ಆಸಕ್ತಿಯನ್ನು ಕಳೆದುಕೊಳ್ಬಹುದು, ಅಥವಾ ಕೆಲವರಿಗೆ ಅದು ಓದಲು ಸಾಮರ್ಥ್ಯ ತಗ್ಗಿದಂತಹ ಸಂದರ್ಭದಲ್ಲಿ ಅವರಿಗಾಗಿ ವೃತ್ತಿನಿರತ ತರಬೇತಿಯನ್ನು ಕೊಡಿಸಿ.
ಹ್ಮ್ ಹ್ಮ್
ಒಟ್ಟಲ್ಲಿ 18 ವರ್ಷ ವಯಸ್ಸು ತುಂಬುವ ಒಳಗೆ ಒಂದು ಹೆಣ್ಣು ಮಗಳು ಅವಳ ಕಾಲ ಮೇಲೆ ಅವಳು ನಿಂತ್ಕೊಂಡು ಆರ್ಥಿಕವಾಗಿ ತನ್ನನ್ನು ತಾನು ನೋಡ್ಕೊಳ್ತೀನಿ ಅಂತಹ ಸಂದರ್ಭದಲ್ಲುವೇ ಅನ್ನುವಷ್ಟು ಸಾಮರ್ಥ್ಯವನ್ನು ಕೊಡಿ. ನಂತರ ಮದುವೆಯ ಮಾತುಕತೆ ಆಡಿ.
ಓಕೆ, ಈಗ ಎಷ್ಟೋ ಜನ ಹೆಣ್ಮಕ್ಳಿಗೆ ನಮಗೆ ಮನೇಲಿ ಮದುವೆ ನಿಶ್ಚಯ ಮಾಡ್ತಿದ್ದಾರೆ, ಏನು ಮಾಡಬೇಕು ಅಂತ ಹೇಳಿ ಗೊತ್ತಿರಲ್ಲ. ಅಂಥ ಹೆಣ್ಣು ಮಕ್ಕಳು ಏನು ಮಾಡ್ಬೋದು ಮನೇಲಿ ಈ ಥರದ ಒಂದು ಇದು ಮಾಡ್ತಾ ಇದ್ದಾರೆ, ಅದನ್ನು ಹೇಳ್ಬಿಟ್ಟು ಮ್ಯಾಮ್ ಕೊನೆಯದಾಗಿ ಏನು ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಾ ಹೇಳಿ? ಹ್ಞೂ
ನೋಡಿ, ಇವಾಗ ಬಾಲ್ಯ ವಿವಾಹ ತಪ್ಪು ಅನ್ನುವುದರ ಬಗ್ಗೆ ನಾವು ಸಾಕಷ್ಟು ವರ್ಷಗಳಿಂದ ಶಾಲೆಗಳಲ್ಲಿ ಮತ್ತು ಶಿಬಿರಗಳಲ್ಲಿ ಮಾಧ್ಯಮಗಳ ಮೂಲಕ ಹೀಗೆಲ್ಲ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ನೀವು ಈಗ ಹೋಗಿ 5ನೇ ಕ್ಲಾಸು 6ನೇ ಕ್ಲಾಸು ಬೇಡ, 7ನೇ ಕ್ಲಾಸು ಒಂದು ಮಗುವನ್ನು ಕೇಳಿ ನೀವು ಬಾಲ್ಯ ವಿವಾಹ ಅಂದರೆ ಏನು ಅಂದರೆ ಹೇಳ್ತಾರೆ, ಹುಡುಗಿಗೆ 18 ಹುಡುಗಂಗೆ 21 ಆಗೋವರೆಗೂ ಮದುವೆ ಮಾಡ್ಕೋಬಾರ್ದು, ಮದುವೆ ಮಾಡ್ಕೊಂಡ್ರೆ ಅದು ಅಪರಾಧ, ಜೈಲು ಶಿಕ್ಷೆ ಕೊಡ್ತಾರಂತೆ, ಇಷ್ಟೆಲ್ಲ ಹೇಳ್ತಾರೆ.
ಹ್ಮ್
ಆದರೆ ಅದೇ ಒಂದು ಹುಡುಗಿಯನ್ನು 9ನೇ ಕ್ಲಾಸ್ ಓದ್ತಾ ಇರ್ತಾಳೆ, ಅವ್ರ ಮನೆಯಲ್ಲಿ ರೂಮಲ್ಲಿ ಕೂಡ ಹಾಕ್ಬಿಟ್ಟು ಮದುವೆ ಮಾಡಬೇಕು ಅಂತಾನೋ, ಅಥವಾ ಅವಳು ಅಲ್ಲೇ ಮನೆ ಒಳಗೆ ಇಟ್ಕೊಂಡು ಇನ್ಮೇಲೆ ಸ್ಕೂಲ್ಗೆ ಹೋಗ್ಬೇಡ ಮದುವೆ ಮಾಡ್ತೀವಿ ಅಂತ ಹೇಳಿದಾಗ್ಲೋ ಏನು ಮಾಡಬೇಕು ಅಂದರೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾ ಹೇಳೋದು, ನಿನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ರಿಟ್ ಪಿಟಿಷನ್ ಆಗಿತ್ತು.
ಹ್ಮ್
ಏನಂದ್ರೆ ಬಿಹಾರದ ರಾಜ್ಯದ ಒಂದು ಹುಡುಗಿ ತನಗೆ ಮದುವೆ ಮಾಡ್ಬಿಡ್ತಿದ್ದಾರೆ 33 ವರ್ಷದ ಒಬ್ಬ ಗಂಡಸಿನ ಜೊತೆ, ತಂದೆ ತಾಯಿ ಮಾಡಿರ್ತಕ್ಕಂತಹ ಸಾಲವನ್ನು ತೀರಿಸ್ಲಿಕ್ಕೋಸ್ಕರ ಮದುವೆ ಮಾಡ್ಬಿಡ್ತಾರೆ ಅಂತ ಹೇಳಿ ಅವಳ ಸ್ನೇಹಿತೆಯೊಡನೆ ದೆಹಲಿಯ ಸುಪ್ರೀಂ ಕೋರ್ಟಿಗೆ ಓಡಿ ಹೋಗಿ ಅಲ್ಲಿ ಹೋಗಿ ರಿಟ್ ಪಿಟಿಷನ್ ಹಾಕಿ, ಅದು ರಿಟ್ ಪಿಟಿಷನ್ ಗೂಗಲ್ ಮಾಡಿದರೆ ಸಿಗುತ್ತೆ, 589/2025.
Okay
ಈ ಒಂದು ರಿಟ್ ಪಿಟಿಷನ್ ಅಲ್ಲಿ ಸುಪ್ರೀಂ ಕೋರ್ಟು ಅವರ ಸಹಾಯಕ್ಕೆ ಬಂದಿದೆ. ಹಾಗಾಗಿ ಪ್ರತಿಯೊಂದು ಹೆಣ್ಮಗಳು ತಿಳ್ಕೊಳ್ಳಿ, ನಿಮ್ಮ ಮೇಲೆ ಬಾಲ್ಯ ವಿವಾಹದ ಒತ್ತಡ ಬಂದರೆ ನೀವು ತಕ್ಷಣವೇ ನಿಮ್ಮ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಆಶಾ ಕಾರ್ಯಕರ್ತೆಯರನ್ನ ಸಂಪರ್ಕಿಸಿ, ತಾಲೂಕು ಆಫೀಸಿನ ಯಾವುದೇ ಕಚೇರಿಯ ಸರ್ಕಾರಿ ಅಧಿಕಾರಿಗಳಿ, ಪ್ರತಿ ಸರ್ಕಾರಿ ಅಧಿಕಾರಿಗೂ ನೀವು ಇನ್ಫಾರ್ಮ್ ಮಾಡಬಹುದು, ಇಲ್ಲ ಮಾಧ್ಯಮಗಳ ಸಹಾಯ ತೆಗೆದುಕೊಳ್ಳಿ.
okay okay
ಒಟ್ಟಿನಲ್ಲಿ ಇಮ್ಮಿಡಿಯೇಟ್ ನಿಮ್ಮ ಶಾಲೆಯಲ್ಲಿ ಉಪಾಧ್ಯಾಯರುಗಳು, ಶಿಕ್ಷಕರು ಇವರ ಸಹಾಯ ಪಡೆದುಕೊಳ್ಳಿ.
okay
ನಿಮಗೆ ತಕ್ಷಣಕ್ಕೆ ಯಾರು ಸಿಗ್ತಾರೋ ಅವರೆಲ್ಲರೂ ಬಾಲ್ಯ ವಿವಾಹದಿಂದ ನಿಮ್ಮನ್ನು ರಕ್ಷಣೆ ಮಾಡುವಂತಹ ಕಾನೂನಾತ್ಮಕ ಜವಾಬ್ದಾರಿಯನ್ನು ಹೊಂದಿದ್ದವರಾಗಿರ್ತಾರೆ.
okay ಓಕೆ ಮೇಡಮ್, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು.
Thank you.
S, ನೋಡಿದ್ರಲ್ಲ ವೀಕ್ಷಕರೇ, ಬಾಲ್ಯ ವಿವಾಹಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಗಳನ್ನು ತಿಳಿಸಿದ್ದೀವಿ. ಸೊ ನಿಮ್ಮ ಸುತ್ತಮುತ್ತ ಈ ಥರದ ಪ್ರಕರಣಗಳು ಕಂಡು ಬಂದರೆ ದಯವಿಟ್ಟು ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಕೊಟ್ಟು ಆದಷ್ಟು ಈ ಒಂದು ಬಾಲ್ಯ ವಿವಾಹಗಳು ನಡೆದೇ ಇರೋ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.